ಈ ಮೂರು ಕನಸು ಬಿದ್ದರೆ ಪಿತೃಗಳಿಗೆ ನೋವಾಗಿದೆ ಎಂದರ್ಥ. ಪಿತೃಗಳು ಅಸಮಾಧಾನಗೊಂಡಾಗ ಮೊದಲು ಅವರು ನಮಗೆ ಅದನ್ನು ಕನಸುಗಳ ಮೂಲಕ ಸೂಚಿಸುತ್ತಾರೆ. ಇಂತಹ ಕನಸುಗಳು ಬಿದ್ದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪಿತೃಗಳು ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ದರೆ, ನಿಮ್ಮಿಂದ ದುಃಖಿತರಾಗಿದ್ದರೆ ನಿಮಗೆ ಇಂತಹ ಕನಸುಗಳು ಬೀಳುತ್ತವೆ. ಆ ಅಶುಭ ಕನಸುಗಳ ಕುರಿತು ಮಾಹಿತಿ ಹೀಗಿದೆ. ನಾವು ಪೂಜಿಸುವ ದೇವರು ನಮ್ಮ ಇಷ್ಟ ದೇವರು ಮತ್ತು ಕುಲದೇವರು ಮಾತ್ರವಲ್ಲ, ಪಿತೃಗಳು ಕೂಡ ನಮ್ಮ ರಕ್ಷಣೆಗೆ ಇರುತ್ತಾರೆ. ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾದಾಗ ನಮ್ಮನ್ನು ಹರಸುತ್ತಾರೆ, ನಮ್ಮ ಬಾಳಲ್ಲಿ ಬೆಳಕಾಗಿ ಇರುತ್ತಾರೆ, ನಮ್ಮೆಲ್ಲ ಕಷ್ಟಗಳನ್ನು, ದುಃಖಗಳನ್ನು, ಸಂತಾನ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ. ಅದೇ ನಮ್ಮ ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಂಡರೆ ಅಥವಾ ಅವರಿಗೆ ನಮ್ಮಿಂದ ಅಪಚಾರವಾದರೆ ಅವರ ಕೋಪಕ್ಕೆ ನಾವು ಗುರಿಯಾಗಬೇಕಾಗುತ್ತದೆ. ನಮ್ಮ ಜೀವನ ನರಕದಂತಾಗುತ್ತದೆ. ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾಗಿದ್ದರೆ, ನಮ್ಮ ಮೇಲೆ ಕೋಪಿಸಿಕೊಂಡಿದ್ದರೆ ಮೊದಲು ಅವರು ಅದನ್ನು ಕನಸಿನ ಮೂಲಕ ಸೂಚಿಸುತ್ತಾರೆ. ಇಲ್ಲಿ ಪಿತೃಗಳಿಗೆ ಸಂಬಂಧಿಸಿದ ಕೆಲವೊಂದು ಕನಸುಗಳ ಬಗ್ಗೆ ಹೇಳಲಾಗಿದ್ದು, ಇಂತಹ ಕನಸುಗಳು ನಿಮಗೆ ಬಿದ್ದರೆ ಅದು ನಿಮಗೆ ಯಾವ ಸೂಚನೆಯನ್ನು ನೀಡುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಒಂದು, ಪಿತೃಗಳು ಕ್ಷಣದಲ್ಲೇ ಕನಸಿನಿಂದ ಕಣ್ಮರೆಯಾಗುವುದು. ನೀವು ನಿಮ್ಮ ಕನಸಿನಲ್ಲಿ ಪಿತೃಗಳನ್ನು ನೋಡಿದರೆ, ಆ ಪಿತೃಗಳು ಕಾಣಿಸಿಕೊಂಡ ಕ್ಷಣದಲ್ಲೇ ಕನಸಿನಿಂದ ಮಾಯವಾದರೆ ಅದನ್ನು ಸ್ವಪ್ನಶಾಸ್ತ್ರವು ಅತ್ಯಂತ ಶುಭ ಕನಸು ಎಂದು ಹೇಳುತ್ತದೆ. ಈ ಕನಸು ನಿಮಗೆ ಶುಭ ಸೂಚನೆಯನ್ನು ನೀಡುವಂತಹ ಕನಸಾಗಿದೆ. ನೀವು ಪದೇ ಪದೇ ಇಂತಹ ಕನಸನ್ನು ನೋಡಿದರೆ ಅದನ್ನು ನಿರ್ಲಕ್ಷಿಸಬೇಡಿ. ಈ ಕನಸು ಪದೇ ಪದೇ ಬಿದ್ದರೆ ಅದನ್ನು ಶುಭವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ಪದೇ ಪದೇ ಬೀಳುವ ಈ ಕನಸು ನಿಮ್ಮ ಜೀವನದಲ್ಲಿ ಎದುರಾಗಬಹುದಾದ ದೊಡ್ಡ ಸಮಸ್ಯೆಯ ಸೂಚನೆಯಾಗಿದೆ. ಅದು ವೃತ್ತಿ ಜೀವನದಲ್ಲಾಗಿರಬಹುದು, ಸಾಮಾಜಿಕ ಕ್ಷೇತ್ರದಲ್ಲಾಗಿರಬಹುದು, ಎದುರಿಸಬಹುದಾದ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಅಥವಾ ಇದು ಹಣಕಾಸಿನ ನಷ್ಟವನ್ನು ಕೂಡ ಸೂಚಿಸುತ್ತಿರಬಹುದು. ಇಂತಹ ಕನಸುಗಳು ಬಿದ್ದಾಗ ನಿಮ್ಮ ಪಿತೃಗಳನ್ನು ಪ್ರಾರ್ಥಿಸಬೇಕು. ಯಾವುದೇ ಕೆಲಸವನ್ನು ಮಾಡುವಾಗಲೂ ಚಿಂತನಾಶೀಲರಾಗಿ ಮಾಡಬೇಕು. ಎರಡು, ಪಿತೃಗಳು ಏನನ್ನಾದರೂ ಕೇಳುತ್ತಿರುವಂತೆ ಕನಸು. ಕನಸಿನಲ್ಲಿ ನಿಮ್ಮ ಪಿತೃಗಳು ನಿಮ್ಮ ಬಳಿ ಏನನ್ನಾದರೂ ಕೇಳುತ್ತಿರುವಂತೆ ಕನಸನ್ನು ನೋಡಿದರೆ ಅಂತಹ ಕನಸನ್ನು ಶುಭ ಕನಸು ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಪಿತೃಗಳು ಏನನ್ನಾದರೂ ಕೇಳುತ್ತಿರುವಂತೆ ಕನಸನ್ನು ನೋಡಿದರೆ ಅದು ನಿಮ್ಮ ಜೀವನದಲ್ಲಿ ಎದುರಾಗಬಹುದಾದ ದೊಡ್ಡ ಮಟ್ಟದ ಹಣಕಾಸಿನ ಸಮಸ್ಯೆಯ ಸೂಚನೆಯಾಗಿರುತ್ತದೆ.
ನೀವು ಇಂತಹ ಕನಸನ್ನು ನೋಡಿದರೆ ಅದು ನೀವು ಮಾಡುತ್ತಿರುವ ಖರ್ಚು ವೆಚ್ಚಗಳ ಬಗ್ಗೆ ಗಮನ ಹರಿಸಬೇಕು ಎಂಬುದನ್ನು ಹೇಳುತ್ತದೆ. ಈ ರೀತಿ ಕನಸು ಬಿದ್ದಾಗ ನೀವು ಯಾವುದೇ ವ್ಯಾಪಾರವನ್ನು ವ್ಯವಹಾರವನ್ನು ಪ್ರಾರಂಭಿಸಲು ಬಯಸಿದರೆ ಅದಕ್ಕೂ ಮೊದಲು ನಿಮ್ಮ ಮನೆಯ ಹಿರಿಯರಿಂದ ಸಲಹೆಯನ್ನು ಪಡೆದುಕೊಳ್ಳಿ. ಮೂರು. ಪಿತೃಗಳು ದುಃಖದಲ್ಲಿರುವಂತೆ ಕನಸು. ಒಬ್ಬ ವ್ಯಕ್ತಿ ತನ್ನ ಕನಸಿನಲ್ಲಿ ತನ್ನ ಪಿತೃಗಳು ಅಳುವುದನ್ನು ನೋಡಿದರೆ ಅಥವಾ ದುಃಖದಲ್ಲಿರುವುದನ್ನು ನೋಡಿದರೆ ಇದರರ್ಥ ನಿಮ್ಮ ಪಿತೃಗಳ ಆತ್ಮವು ಅತೃಪ್ತ ಆತ್ಮವಾಗಿ ಉಳಿದುಕೊಂಡಿದೆ ಎಂಬುದನ್ನು ಸೂಚಿಸುತ್ತದೆ. ಪಿತೃಗಳು ದುಃಖದಲ್ಲಿರುವಂತೆ ಕನಸನ್ನು ನೋಡಿದರೆ ಅದು ಪಿತೃದೋಷವನ್ನು ಸೂಚಿಸುತ್ತದೆ. ಅಂತಹ ಕನಸುಗಳು ಬಿದ್ದಾಗ ನೀವು ಜಾಗರೂಕರಾಗಿರಬೇಕು. ನೀವು ಎಂದಿಗೂ ಈ ಕನಸನ್ನು ನಿರ್ಲಕ್ಷಿಸಬಾರದು. ಇದನ್ನು ನಿರ್ಲಕ್ಷಿಸುವುದರಿಂದ ಸಮಸ್ಯೆಗಳು ಹೆಚ್ಚಾಗಬಹುದು. ನೀವು ಯಾವುದೇ ಕೆಲಸ ಮಾಡಲು ಹೋದರೂ ಅದು ಅರ್ಧಕ್ಕೆ ನಿಂತು ಹೋಗಬಹುದು. ನಿಮ್ಮ ವೃತ್ತಿ ಜೀವನ ಮತ್ತು ಕುಟುಂಬ ಜೀವನದಲ್ಲಿ ಸಮಸ್ಯೆಗಳು ಸಾಗರದಷ್ಟಾಗಬಹುದು. ಇಂತಹ ಕನಸುಗಳು ಬಿದ್ದಾಗ ನೀವು ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ಕೋರುವುದಕ್ಕಾಗಿ ತರ್ಪಣ, ಪಿಂಡದಾನದಂತಹ ಕಾರ್ಯವನ್ನು ಮಾಡಬೇಕು. ಇದಲ್ಲದೆ ಪಿತೃಗಳ ಆತ್ಮಕ್ಕೆ ಒಳಿತನ್ನು ಕೋರಿ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು. ಪಿತೃಗಳು ನಮ್ಮ ಮೇಲೆ ಅತೃಪ್ತರಾದಾಗ, ಕೋಪಿಸಿಕೊಂಡಾಗ ನಮಗೆ ಈ ರೀತಿಯಾದ ಕನಸುಗಳು ಬೀಳುತ್ತವೆ. ಈ ಕನಸುಗಳು ಯಾರಿಗೆ ಬಿದ್ದರೂ ಅದನ್ನು ನಿರ್ಲಕ್ಷಿಸುವಂತಹ ತಪ್ಪನ್ನು ಮಾಡಬಾರದು. ಆ ಕನಸಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಬೇಕು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.